ಹಾಯ್, ನಮಸ್ತೆ, welcome back to my YouTube channel Madavi's Kannada vlogs. ಇವತ್ತಿನ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ನನ್ನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕೆಳಗಡೆ ಕಾಣಿಸೋ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ, ಪಕ್ಕದಲ್ಲೇ ಕಾಣಿಸೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಅದು ಫಸ್ಟ್ ಬಂದು ನಿಮ್ಗೆ ತಲುಪುತ್ತೆ, ನೀವು ನೋಡ್ಬೋದು. ಇವತ್ತು ನಾವು ದೊಡ್ಡಬಳ್ಳಾಪುರದಲ್ಲಿರೋ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಟೂ ವೀಲರಲ್ಲೂ ಹೋಗ್ಬೋದು, ಫೋರ್ ವೀಲರಲ್ಲೂ ಹೋಗ್ಬೋದು. ಇದು ಬಂದು ಬೆಂಗಳೂರಿಂದ 60 ಕಿಲೋಮೀಟರ್ ಇದೆ. ಇಲ್ಲಿ ಬಸ್ ಫೆಸಿಲಿಟೀಸು ಇದೆ. ದೊಡ್ಡಬಳ್ಳಾಪುರಕ್ಕೆ ಬಂದು ಅಲ್ಲಿಂದ ನಾವು ಆಟೋದಲ್ಲಾಗ್ಲಿ ಪ್ರೈವೇಟ್ ಬಸ್ಸಲ್ಲಾಗ್ಲಿ ಬಂದು ನಾವು ರೀಚ್ ಆಗ್ಬೋದು ದೇವಸ್ಥಾನಕ್ಕೆ. ದೇವಸ್ಥಾನದ ಓಪನಿಂಗ್ ಟೈಮ್ಸ್ ಬಂದು ಬೆಳಗ್ಗೆ 5:30ಯಿಂದ ರಾತ್ರಿ 8:30ವರೆಗೂ ಓಪನ್ ಇರುತ್ತೆ. ಈ ಮಧ್ಯೆ ಯಾವುದೇ ಕಾರಣಕ್ಕೂ ದೇವಸ್ಥಾನ ಕ್ಲೋಸ್ ಮಾಡಲ್ಲ. ಇಲ್ಲಿನ ವಿಶೇಷತೆ ಏನಪ್ಪಾ ಅಂದ್ರೆ ಒಂದೇ ವಿಗ್ರಹದಲ್ಲಿ ನಾವು ಎರಡು ದೇವ್ರನ್ನ ನೋಡ್ಬೋದು. ಮುಂದೆಗಡೆ ಸುಬ್ರಹ್ಮಣ್ಯ ಸ್ವಾಮಿನ ನೋಡ್ಬೋದು, ಹಿಂದೆಗಡೆ ಲಕ್ಷ್ಮೀ ನರಸಿಂಹ ಸ್ವಾಮಿನ ನೋಡ್ಬೋದು. ಗರ್ಭಗುಡಿಯಲ್ಲೇ ಮಿರರ್ ಇಟ್ಟಿರ್ತಾರೆ, ಕನ್ನಡಿ ಇಟ್ಟಿರ್ತಾರೆ. ಆ ಕನ್ನಡಿಯಲ್ಲಿ ನಾವು ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವ್ರನ್ನ ದರ್ಶನ ಮಾಡ್ಬೋದು, ಮುಂದೆಗಡೆ ಸುಬ್ರಹ್ಮಣ್ಯ ಸ್ವಾಮಿ ದರ್ಶನ ಮಾಡ್ಬೋದು. ರಾಹು ಕೇತು ದೋಷ ಮತ್ತೆ ಮದುವೆ ಸಮಸ್ಯೆ, ಸರ್ಪದೋಷ, ಚರ್ಮ ರೋಗ, ಇದು ಯಾವುದೇ ತರ ಸಮಸ್ಯೆ ಇರ್ಲಿ ಇಲ್ಲಿ ಪರಿಹಾರ ಸಿಗುತ್ತೆ. ಮತ್ತೆ ನಮ್ಮ ಜಾತಕದಲ್ಲಿ ಸರ್ಪದೋಷ ಇದ್ರೆ ಮದ್ವೆನೂ ಆಗಲ್ಲ, ಹಾಗಾಗಿ ಅದಕ್ಕೂ ಇಲ್ಲಿ ಪೂಜೆ ಸಲ್ಲಿಸ್ಬೋದು. ಇಲ್ಲಿ ಬೋರ್ಡಲ್ಲಿ ನಮ್ಗೆ ಯಾವ ತರ ಸೇವೆಗಳು ಬೇಕು ಅಂತ ಕೇಳಿದ್ರೆ ಆ ಸೇವೆಗಳ ಲಿಸ್ಟ್ ಇದೆ. ನಮ್ಮ ಅನುಕೂಲಕ್ಕೆ ತಕ್ಕಂಗೆ ಆ ಸೇವೆನ ನಾವು ಸಲ್ಲಿಸ್ಬೋದು. ಮತ್ತೆ ನಾವು ದೇವಸ್ಥಾನ ಎಂಟ್ರಿ ಆಗೋಕಿನ ಮುಂಚೆ ಫ್ರೀ ದರ್ಶನನೂ ಇದೆ, ಮತ್ತೆ ಸ್ಪೆಷಲ್ ದರ್ಶನನೂ ಇದೆ. ನಮ್ಗೆ ಸ್ಪೆಷಲ್ ದರ್ಶನಕ್ಕೆ ಹೋಗ್ಬೇಕು ಅಂದ್ರೆ 50 ರುಪೀಸ್ ಚಾರ್ಜ್ ಮಾಡ್ತಾರೆ. ನಾವು ಹೋಗಿದ್ದ ದಿವಸ ಯಾವುದೇ ತರ ರಶ್ ಇರ್ಲಿಲ್ಲ, ತುಂಬಾನೇ ಜನ ಕಮ್ಮಿ ಇದ್ರು. ಹಾಗಾಗಿ ನಾವು ಫ್ರೀ ದರ್ಶನಕ್ಕೆ ಹೋಗಿ ಕ್ಲೀನಾಗಿ ಎರಡೆರಡು ಸತಿ ದರ್ಶನ ಮಾಡಿ ಬಂದ್ವಿ. ತುಂಬಾ ಚೆನ್ನಾಗೇ ದರ್ಶನ ಆಯ್ತು. ಇಲ್ಲಿ ನಾವು ಅರ್ಚನೆ ಮಾಡಿಸ್ಬೇಕು ಅಂದ್ರೆ ಮುಂಚೆನೆ ಇಲ್ಲಿ ಅರ್ಚನೆ ಟಿಕೆಟ್ ತಗೋಬೇಕು, ದುಡ್ಡು ಕೊಟ್ಟು ನಾವು. ಮತ್ತೆ ಪೂಜೆ ಸಾಮಾನೆಲ್ಲ ಇಲ್ಲೇ ದೇವಸ್ಥಾನದ ಹಿಂದೆಗಡೆನೆ ಪೂಜೆ ಸಾಮಾನು, ಕಾಯಿ, ತೆಂಗಿನಕಾಯಿ ಎಲ್ಲ ಒಡ್ಕೊಡ್ತಾರೆ. ಒಡಿಸ್ಕೊಂಡು ಊದ್ಕಡ್ಡಿ, ಕರ್ಪೂರ ಎಲ್ಲ ಅಲ್ಲಿ ಬುಟ್ಟಿ ಇಟ್ಟಿರ್ತಾರೆ. ಆ ಬುಟ್ಟಿ ಒಳಗಡೆ ಹಾಕ್ಬಿಟ್ಟು ನಾವು ಹೂವ ಎತ್ಕೊಂಡೋಗಿ ಗರ್ಭಗುಡಿ ಒಳಗಡೆ ಕೊಡ್ಬೋದು.
ನೋಡಿ, ಜನ ಏನು ಅಷ್ಟಿರ್ಲಿಲ್ಲ, ಹಾಗಾಗಿ ನಾವು ಗರ್ಭಗುಡಿ ಒಳಗಡೆ ಹೋದ್ವಿ. ಒಳಗಡೆ ಹೋಗ್ಬಿಟ್ಟು ಆ ಕಡೆಯಿಂದ ಹೋಗಿ ದರ್ಶನ ಮಾಡ್ಕೊಂಡ್ ಬಂದ್ವಿ. ತುಂಬಾನೇ ಚೆನ್ನಾಗಿ ದರ್ಶನ ಆಯ್ತು ದೇವ್ರದ್ದು. ಮತ್ತೆ ಒಳಗಡೆ ನಮ್ಗೆ ಒಂದೇ ವಿಗ್ರಹದಲ್ಲಿ ಎರಡು ದೇವ್ರು ಕಾಣಿಸ್ತಾರೆ. ಒಂದು ಮುಂದೆಗಡೆ ಸುಬ್ರಹ್ಮಣ್ಯ ಸ್ವಾಮಿ ಕಾಣಿಸ್ತಾರೆ, ಹಿಂದೆಗಡೆ ಲಕ್ಷ್ಮೀ ನರಸಿಂಹಸ್ವಾಮಿ ಕಾಣಿಸ್ತಾರೆ. ಅಲ್ಲಿ ಮಿರರ್ ಇಟ್ಟಿರ್ತಾರೆ. ಆ ಮಿರರ್ ಅಲ್ಲಿ ನಾವು ಲಕ್ಷ್ಮೀ ನರಸಿಂಹಸ್ವಾಮಿ ದೇವ್ರನ್ನ ದರ್ಶನ ಮಾಡ್ಬೇಕು. ತುಂಬಾನೇ ಚೆನ್ನಾಗಿ ದರ್ಶನ ಆಯ್ತು. ಒಳಗಡೆ ನಾನು ವಿಡಿಯೋ ಮಾಡಿಲ್ಲ, ಇಲ್ಲಿ ಟಿವಿಯಲ್ಲಿ ಕಾಣಿಸ್ತಾ ಇದೆ ನೋಡಿ, ಅಲ್ಲಿ ನಾನು ವಿಡಿಯೋ ಮಾಡಿದೆ. ಮತ್ತೆ ಎಲ್ಲ ದರ್ಶನ ಆಗಿ ಆಚೆ ಕಡೆ ಬಂದ್ವಿ. ತುಂಬಾನೇ ಚೆನ್ನಾಗಿ ದರ್ಶನ ಆಯ್ತು ಅನ್ನಲ್ಲ, ಹಾಗಾಗಿ ಅಲ್ಲೇ ಒಂದ್ ಸ್ವಲ್ಪ ಹೊತ್ತು ಹೊರಗಡೆ ಕೂತ್ಕೊಂಡು ಪೂಜೆ ಎಲ್ಲ ಮುಗ್ದಾದ್ಮೇಲೆ ಅಲ್ಲೇ ಅಭಿಷೇಕದ್ದು ತೀರ್ಥನೂ ಕೊಡ್ತಾರೆ, ಕುಂಕುಮ ಅರ್ಚನೆ ಕುಂಕುಮ ಕೊಡ್ತಾರೆ. ನಮಗ್ ಬೇಕು ಅಂದ್ರೆ ನಾವು ತಗೋಬೋದು. ಜಾತಕದಲ್ಲಿ ಸರ್ಪದೋಷ ಇದ್ರೆ ಮದ್ವೆ ಆಗದೆ ಇರೋರ್ಗುನು ಇಲ್ಲಿ ಪರಿಹಾರ ಸಿಗುತ್ತೆ. ಪರಿಹಾರ ಪೂಜೆ ಇದೆ, ಅದನ್ನು ಬೋರ್ಡಲ್ಲಿ ಇದೆ. ನೀವು ನೋಡ್ಬಿಟ್ಟು ಯಾವ್ದು ನಿಮ್ಗೆ ಬೇಕು ಅಂತ ಅನ್ಕೊಂತೀರೋ ಆ ಪೂಜೆ ನೀವು ಸಲ್ಲಿಸ್ಬೋದು. ಇಲ್ಲಿ ಅನ್ನದಾಸೋಹನೂ ನಡೆಯುತ್ತೆ. ಬೆಳಗ್ಗೆ 8:30ಯಿಂದ ಮಧ್ಯಾಹ್ನ 3 ಗಂಟೆವರೆಗೂ ನಡೆಯುತ್ತೆ. ಬೆಳಗ್ಗೆ 8:30ಯಿಂದ 12:30ವರೆಗೂ ತಿಂಡಿ ಕೊಡ್ತಾರೆ. 12:30, 1 ಗಂಟೆಯಿಂದ 3 ಗಂಟೆವರೆಗೂ ಊಟ ಕೊಡ್ತಾರೆ. ಮತ್ತೆ ಅನ್ನದಾಸೋಹ ನೋಡಿ ನಡೀತಾ ಇದೆ. ನಾವು 1 ಗಂಟೆಗೆ ಹೋಗಿದ್ವಿ, ಅನ್ನದಾಸೋಹ ನಡೀತಾ ಇತ್ತು. ಪಲಾವು, ಅನ್ನ ಸಾಂಬಾರು, ಪೊಂಗಲ್ ಕೊಟ್ರು, ಮಜ್ಜಿಗೆ. ತುಂಬಾನೇ ಚೆನ್ನಾಗಿತ್ತು. ನಾವೂನು ಊಟ ಎಲ್ಲ ಮಾಡ್ಕೊಂಡು ಹೊರಟ್ವಿ. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ನನ್ನ ವಿಡಿಯೋ ನೋಡಿದ್ರು ಅವ್ರಿಗೆಲ್ಲ ತುಂಬಾನೇ ಧನ್ಯವಾದಗಳು.